Hello friends, welcome to SmileTalk Paramedical channel. Friends, ಭಾಳಷ್ಟು ನಮ್ಮ LATERAL ENTRY ಅಭ್ಯರ್ಥಿಗಳಿಗೆ ಚಾಯ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳೋ ತಪ್ಪುಗಳನ್ನು ಮಾಡ್ತಾಯಿದ್ದೀರಿ. ಸ್ವಲ್ಪ ನೀಟಾಗಿ ಕೇಳ್ಕೊಳ್ರಿ ನಾ ಏನು ಹೇಳ್ತಾ ಇದ್ದೀನಿ ಅಂಥೇಳಿ. ನೋಡಿ, ಅಲ್ಲೇನೋ ನಾಲ್ಕು ಚಾಯ್ಸ್ಗಳನ್ನು ಕೊಟ್ಟಿದ್ದಾರೆ ನಿಮಗೆ. ನಾಲ್ಕು ಚಾಯ್ಸ್ಗಳನ್ನು ಕೊಟ್ಟಿದ್ದಾರೆ, ನೀವು ತೆಗೆದು ನೋಡ್ರೆ ಗೊತ್ತಾಗುತ್ತೆ. ಓಕೆ, ಒಂದನೇ ಚಾಯ್ಸ್ ಏನು ಹೇಳುತ್ತಪ್ಪ ಅಂದರೆ, ಚಾಯ್ಸ್ಗಳನ್ನ ಮಾಡ್ಕೊಂತ ಮೊದಲು ನಿಮಗೆ ಕಾಲೇಜ್ is ನೋಡಿ, ಇನ್ ಕೇಸ್ ಆಫ್ ನಿಮಗೆ ಚಾಯ್ಸ್ 2 ಸೆಲೆಕ್ಟ್ ಮಾಡೋರು ಯಾರಾದರೂ ಚಾಯ್ಸ್ 2 ಇದ್ದರೆ ನಿಮ್ಗೆ ಏನಾದರೂ ಕಾಲೇಜು ಫಸ್ಟಿಗೆ ಸಿಕ್ಬಿಟ್ಟಿದ್ರೆ ನಿಮ್ಮ ಚಾಯ್ಸ್ 2 ಯೂಸ್ ಇಲ್ಲ, ನಿಮ್ಗೆ ಇದೇ ಸಿಕ್ಬಿಡುತ್ತೆ. ಉದಾಹರಣೆಗೆ ಈಗ ನಿಮಗೆ ನೀವು ಒಂದು 10 ಕಾಲೇಜುಗಳನ್ನು ಹಾಕಿರಿ, 1ರಿಂದ 10 ಕಾಲೇಜುಗಳನ್ನು ಹಾಕಿರಿ, ನಿಮಗೆ 5ನೇ ಕಾಲೇಜಲ್ಲಿ ಈಗ ಸಿಕ್ಕಿದೆ. ನೀವು ಚಾಯ್ಸ್ 2 ಸೆಲೆಕ್ಟ್ ಮಾಡ್ಕೊತಾ ಇದ್ದೀರಿ. ಈಗ ಚಾಯ್ಸ್ 2 ಸೆಲೆಕ್ಟ್ ಮಾಡ್ಕೊಂಡ್ರೆ ಈ ಕಡೆ ಇರುವಂಥವು ಎಲ್ಲಗಳು ಡಿಲೀಟ್ ಆಗಿಬಿಡ್ತವೆ. ಓನ್ಲಿ 1ರಿಂದ 4 ತನಕ ಓಪನ್ ಇರೋ ಅಷ್ಟೇ ಏನಿರ್ತಾವಪ್ಪ ಅಂತಂದರೆ ಅವು ಕಾಣಿಸ್ಕೊತವೆ. 5ನೇದು ರಿಸರ್ವ್ ಆಗಿಬಿಡುತ್ತೆ. ಈ ಮೇಲ್ಭಾಗದಲ್ಲಿರುವಂಥ ಕಾಲೇಜುಗಳಲ್ಲಿ ಏನಾದರೂ ಸೀಟ್ ಇದ್ದರೆ ಮಾತ್ರ ಕೊಡ್ತಾರೆ, ಇಲ್ಲಪ್ಪ ಅಂತಂದರೆ ಸೀಟ್ ನಿಮಗೆ ವಾಪಸ್ 5ನೇದೇ ಸಿಕ್ಬಿಡುತ್ತೆ. ಇದಕ್ಕೆ ನಾವು ಚಾಯ್ಸ್ 2 ಅಂತ ಕರಿತೀವಿ. ಇಲ್ಲಿ ನಾನು ಚಾಯ್ಸ್ 1 ಮಾಡಿದರೆ ಏನಾಗುತ್ತೆ, ಚಾಯ್ಸ್ 2 ಮಾಡಿದರೆ ಏನಾಗುತ್ತೆ, ಚಾಯ್ಸ್ 3 ಮಾಡಿದರೆ, ಚಾಯ್ಸ್ 4 ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ಸ್ವಲ್ಪ ಶಾರ್ಟ್ಕಟ್ಟಾಗಿ ಹೇಳ್ತೀನಿ, ಕ್ಲಿಯರಾಗಿ ಕೇಳ್ಕೊಳ್ರಿ. ಯಾಕಂತಂದರೆ ಈ ಇಷ್ಟ ಇಲ್ಲದೆ ಇರುವಂಥ ಕಾಲೇಜ್ ಇಷ್ಟ ಇಲ್ಲ ಅಂದರೂ ಕೂಡ ನೀವು ಏನು ಮಾಡ್ತಾಯಿದ್ದೀರಿ ಅಂದರೆ ಚಾಯ್ಸ್ 2 ಸೆಲೆಕ್ಟ್ ಮಾಡ್ಕೊತಾ ಇದ್ದೀರಿ. ಇಲ್ಲಿ ಚಾಯ್ಸ್ 1 ಯಾಕೆ ಮಾಡ್ಕೋಬೇಕು ಅಂತಂದರೆ, ಸೊ ನನಗೆ ಕಾಲೇಜ್ ಇಷ್ಟ ಆಗಿದೆ, ಇಲ್ಲಿ ನೋಡ್ತಾ ಇದ್ದೆ ಚಾಯ್ಸ್ 1 ಏನು ಹೇಳುತ್ತಂದರೆ, ನನಗೆ ಮೊದಲನೇ ಸುತ್ತಿನ ಸೀಟುದು 100% ತೃಪ್ತಿಕರವಾಗಿದೆ, ಕಾಲೇಜ್ ಇಷ್ಟ ಆಗಿದೆ, ನನಗೆ ನೋ ಅಬ್ಜೆಕ್ಷನ್ಸ್, ಅದರಲ್ಲಿ ಏನು ತೊಂದರೆ ಇಲ್ಲ ಅಂದಾಗ ನೀವು ಕನ್ಫರ್ಮೇಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಂಡು ಚಾಯ್ಸ್ 1ಅನ್ನು ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಫೀಸನ್ನು ಮುಂಗಡವಾಗಿ ಪಾವತಿಸಿ ನೀವು ಚಾಯ್ಸ್ 1 ಪಡ್ಕೊಂಡು ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿಕೊಂಡು ಅಡ್ಮಿಷನ್ ಆಗ್ಬೋದು ಕಾಲೇಜ್ ಇಷ್ಟ ಆಗಿದೆ ಅಂದರೆ. ಚಾಯ್ಸ್ 2 ಅಂತಂದರೆ ಏನು, ವೆರಿ ಇಂಪಾರ್ಟೆಂಟ್ ಇಲ್ಲಿ ನೋಡಿರಿ, ನೆನಪಿಟ್ಕೋರಿ. ನನಗೆ ಮೊದಲನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟು ಇಷ್ಟವಾಗಿರುತ್ತದೆ, ಕಾಲೇಜ್ ಇಷ್ಟ ಆಗಿದೆ, ಆದರೆ ಇನ್ನೂ ಅದಕ್ಕಿಂತ ಒಳ್ಳೆಯ ಕಾಲೇಜ್ ಸಿಗ್ಬೋದು. ಅದು ಹೆಂಗೆ? ಹೈಯರ್ ಆರ್ಡರ್ ಒಳಗಡೆ ಚಾಯ್ಸ್ 2 ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಈಗ ಆಲ್ರೆಡಿ ಇದು ಕಾಲೇಜ್ ಇಷ್ಟ ಆಗೈತಿ, ಇದಕ್ಕಿಂತ ಒಳ್ಳೆಯ ಕಾಲೇಜ್ ಮ್ಯಾಗಿತ್ತು. ಉದಾಹರಣೆಗೆ ಇಲ್ಲಿ ನನಗೆ ಈಗ ಎರಡನೇ ಕಾಲೇಜ್ ಸಿಕ್ಕಿದೆ, ಆದರೆ ಈ ಕಾಲೇಜ್ ತುಂಬ ಚೆನ್ನಾಗಿದೆ, ಇದಕ್ಕಿಂತ ಇದು ಚೆನ್ನಾಗಿದೆ, ಸೊ ಇದನ್ನು ಟ್ರೈ ಮಾಡ್ತೀನಿ ಅಂತಂದರೆ ಚಾಯ್ಸ್ 2. ಇನ್ ಕೇಸ್ ಅಪ್ ಇಲ್ಲಿ ಏನಾದರೂ ಸಿಗಲಿಲ್ಲ ಅಂದರೆ ನಿಮಗೆ ಇದೇ ಫಿಕ್ಸು, ಎರಡನೇ ಸಿಕ್ಕಿರುತ್ತಲ್ಲ ಅದೇ ಫಿಕ್ಸ್ ಇರುತ್ತೆ. ಓಕೆ, ನೀವು ಚಾಯ್ಸ್ 2 ಸೆಲೆಕ್ಟ್ ಮಾಡ್ಕೊಂಡ್ರೆ ಸಿಕ್ಕಿರುವಂಥ ಸೀಟನ್ನು ನೀವು ಹೋಲ್ಡಲ್ಲಿ ಇಟ್ಟು ಎರಡನೇ ರೌಂಡಿಗೆ ಭಾಗವಹಿಸಬಹುದು. ಆದರೆ ನೆನಪಿಟ್ಕೊಳ್ರಿ, ಅಲ್ಲಿ ನೀವು ಏನಪ್ಪ ಅಂದರೆ ಕಾಲೇಜ್ಗಳನ್ನು ಆ್ಯಡ್ ಮಾಡಲಿಕ್ಕೆ ಬರೋಂಗಿಲ್ಲ. ಆಮೇಲೆ ಕೆಳಗಡೆ ಇರುವಂಥ ಕಾಲೇಜುಗಳು ಎಲ್ಲ ಡಿಲೀಟ್ ಆಗಿಬಿಡ್ತವೆ.
ಉದಾಹರಣೆಗೆ 1, 2, 3, 4 ಕಾಲೇಜ್ ಹಾಕಿರಿ, ನಿಮಗೆ ಎರಡನೇ ಕಾಲೇಜ್ ಸೀಟ್ ಸಿಕ್ಕಿದೆ. ಈ 3, 4 ಡಿಲೀಟ್ ಆಗಿಬಿಡ್ತವೆ, ಬರೀ ಒಂದೇದೊಂದೇ ಉಳ್ಕೊಂಡ್ಬಿಡುತ್ತೆ. ಇದು ಬ್ಲಾಕ್ ಆಗಿಬಿಡುತ್ತೆ, ಇದು ಫಿಕ್ಸ್ ಆಗಿಬಿಡುತ್ತೆ ನಿಮಗೆ. ಇದರಲ್ಲಿ ಸೀಟ್ ಇದ್ದರೆ ಕೊಡ್ತಾರೆ, ಇಲ್ಲಾಂದರೆ ಇದೇ ನಿಮಗೆ ವಾಪಸ್ ಸೀಟ್ ಸಿಕ್ಬಿಡುತ್ತೆ. ಇದು ಚಾಯ್ಸ್ 2 ಅಂತ ಕರಿತೀವಿ. ಇಲ್ಲಿ ಮತ್ತೆ ನಿಮ್ಗೆ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಬರೋಂಗಿಲ್ಲ. ಇನ್ ಕೇಸ್ ಹೊಸ ಕಾಲೇಜ್ ಆದ್ರಷ್ಟೇ ಆಪ್ಷನ್ ಎಂಟ್ರಿ ಮಾಡಬೇಕು. ಚಾಯ್ಸ್ 3 ಅಂದರೆ ಏನು ನೋಡಿ, ವೆರಿ ಇಂಪಾರ್ಟೆಂಟ್ ಇದೆ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನಿಸುತ್ತೆ. ಚಾಯ್ಸ್ 3 ಅಂತಂದರೆ ಏನು? ನನಗೆ ಮೊದಲನೇ ಸುತ್ತಿನಲ್ಲಿ ದೊರಕಿರುವ ಸೀಟು ತೃಪ್ತಿಕರವಾಗಿಲ್ಲ, ಅಂದರೆ ನನಗೆ ಸಿಕ್ಕಿರುವಂಥ ಸೀಟು ಇಷ್ಟನೇ ಇಲ್ಲ, ನನಗೆ ಅದು ಬೇಡವೇ ಬೇಡ. ನಾನು ಮೊದಲ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟನ್ನು ರದ್ದುಪಡಿಸಿಕೊಂಡು ಮುಂದಿನ ಎರಡನೇ ಸುತ್ತಿಗೆ ಭಾಗವಹಿಸ್ತೇನೆ. ನೋಡಿ, ವೆರಿ ಇಂಪಾರ್ಟೆಂಟ್. ಚಾಯ್ಸ್ 3 ಅಂತಂದರೆ ನನಗೆ ಈಗ ಸಿಕ್ಕಿರುವಂಥ ಸೀಟು ಕಾಲೇಜು ಸರಿ ಇಲ್ಲ, ನಾನು ನೋಡ್ಕೊಂಬಂದಿದ್ದೀನಿ, ಯಾಕೋ ತಪ್ಪಾಗಿ ಸಿಕ್ಕಿಬಿಟ್ಟಿದೆ, ನನಗೆ ಅದು ಡಿಲೀಟ್ ಆಗಬೇಕು, ನನಗೆ ಆ ಕಾಲೇಜ್ ಬೇಡವೇ ಬೇಡ ಅಂತಂದರೆ ನೀವು ಚಾಯ್ಸ್ 3 ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ಸಿಕ್ಕಿರುವಂಥ ಸೀಟು ಡಿಲೀಟ್ ಆಗಿಬಿಡುತ್ತೆ. ರಿಮೈನಿಂಗ್ ಎಲ್ಲ ಕಾಲೇಜುಗಳು ಹಾಗೆ ಇರ್ತವೆ. ಚಾಯ್ಸ್ 3 ಒಳಗಡೆ ಎಲ್ಲ ಕಾಲೇಜುಗಳು ಹಾಗೆ ಇರ್ತವೆ. ಆದರೆ ನೀವೇನು ಮಾಡ್ಬೋದು ಅಂತಂದರೆ ಆ ಸಿಕ್ಕಿರುವಂಥ ಸೀಟನ್ನು ಮಾತ್ರ ಡಿಲೀಟ್ ಮಾಡಿಸ್ಕೊಂಡು ಉಳಿದಿರುವಂಥ ಏನು ಒಂದು ನೀವು ಫಾರ್ ಎಕ್ಸಾಂಪಲ್ ಇವಾಗ 15 ಕಾಲೇಜುಗಳನ್ನು ಹಾಕಿರ್ತೀರಿ, ಅದರಲ್ಲಿ ಈ ಕಾಲೇಜ್ ಸಿಕ್ಕಿರುತ್ತೆ ನಿಮಗೀಗ, ಅದು ಬೇಡ ಆಗಿತ್ತು ಅಂದರೆ ಅದು ಡಿಲೀಟ್ ಆಗಿಬಿಡುತ್ತೆ. ನೀವೇನು ಮಾಡ್ಬೋದು, ಎರಡನೇ ರೌಂಡಲ್ಲಿ ಮತ್ತೆ ನೀವು 14 ಕಾಲೇಜುಗಳಿಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ಆಮೇಲೆ ಕೊನೆಯದಾಗಿ ಇನ್ನೊಂದು ಯಾವುದಪ್ಪ ಅಂದರೆ ಚಾಯ್ಸ್ 4. ನನಗೆ ಈ ಕೆಇದು ಉಸಾಬರಿನೇ ಬೇಡಪ್ಪ, ನನಗೆ ಸಿಕ್ಕಿರುವಂಥ ಸೀಟು ಬೇಡ, ಸೀಟ್ ಸಿಕ್ಕಿಲ್ಲ ಅಂದರೂ ಬೇಡ, ಏನು ಬೇಡ ಬೇಡ, ನಾನು ಬೇರೆ ಸೀಟ್ ಬೇರೆ ಕೋರ್ಸ್ಗಳನ್ನು ಕಲೀಲಿಕ್ಕೆ ಹೋಗ್ತೀನಿ, ನಾನು ಈ ಕೆಇದು ಉಸಾಬರಿನೇ ಬೇಡ ಅಂದರೆ ಚಾಯ್ಸ್ 4 ಸೆಲೆಕ್ಟ್ ಮಾಡ್ಕೋಬೇಕು. ಇದು ಏನಪ್ಪ ಅಂದರೆ ಚಾಯ್ಸ್ಗಳ ಅರ್ಥ. ಹೋಪ್ ಅರ್ಥ ಆಗಿದೆ ಅಂತ ಅಂದ್ಕೊಂಡು.